ಟ್ರೆಕ್ಕಿಂಗ್ ಹೋಗಿನ ಮುಂಚೆನೆ ಆಫ್ ರೋಡಿಂಗ್ ಆಗ್ತದೆ. ಒಂದ್ ಇಪ್ಪತ್ತು ಲೀಚ್ ತೆಗ್ದೆ ನನ್ನ ಮಗ.
ಅಲ್ಲ ರೀ, ಪ್ರಾಣಿ ಕಣ್ರಿ, ಒಂದನಿ ರಕ್ತ ಕೊಡಕ್ಕಾಗಲ್ವೇನ್ರಿ?
ಥು, ನಿನ್ನ ಬಸ್ ಹಿಂಗೆ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊ ಬದುಕ್ಬಿಟ್ರಲ್ಲ ನಮ್ದು. ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ ಇಲ್ಲಿ. ಒಂದನೇ ರಕ್ತ ಎಲ್ಲ ಬಿಡ್ಬರ ಏನಾಗಲ್ಲ. ತೋಲೆ ಕಿತ್ತೋಗ್ಬಿಟ್ಟೈತೆ. ಲೋ ಗಗನದ ಆತ್ಮ ಹೊಂಟೋಯ್ತು ಮಗ.
ಸೋಲೆ ಇಲ್ಲ. ಪ್ಯಾಂಟ್ ಹಾಕು ಅಂದ್ರೆ ಲಂಗ ಹಾಕಬತ್ತಾನೆ. ಹೈದರಾಲಿ ಮುತ್ತಿಗೆ ಹಾಕಿದ್ದಾರೆ.
ಹೈದರಾಲಿ ಮುತ್ತಿಗೆ ಹಾಕಿದ್ದಾರೆ. ಮುತ್ತಿಗೆ ಹಾಕಿದ್ರೆ ಅವ್ರ ಅಪ್ಪನ ಮನೆದು ಆಯ್ತದ, ನಮ್ದು ಆಯ್ತದ. ನಡ್ರಿ ನಾವು ಹೋಗವ, ಟ್ರೆಕ್ಕಿಂಗ್ ಮಾಡುವ. ಕಾಣೆ ಕಣ್ ತುಂಬಾ ನಿದ್ದೆ ಮಾಡಿದ್ದು ಕಾಣೆ, ಅವ್ರಿಗಾಗಿ ಎಲ್ಲ ನಿಂಗೇನು ಇಲ್ಲ, ಯಾರೋ ಯಾರೋ ನೀನು.
ಕೈ ಕೈ ಅಗ್ಲ ಮಾಡಿ ಅಗ್ಲ ಮಾಡಿ. ಪೂಜಾರಪ್ಪ, ನಮ್ ಪರಿಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂತಂದ್ರೆ
ನಾವು ಹೊತ್ಕೊಂಡಿರೋ ಹೆಣಕ್ಕೇನಾದ್ರು
ಈಗ ಕಾಡುವ ಕಟ್ಟ ಕಡೆಯ ಪ್ರಶ್ನೆ, ನಮಗೆ ಟ್ರೆಕ್ಕಿಂಗ್ ಬೇಕಿತ್ತಾ? ನೀರೊಳಗೆ ಇಳಿಲ್ಲ ಗೆಣಸ್ಕೆತ್ತಕ್ಕೆ. ನಾನು ಮಲಗುವಾಗ ಒಂದು ಗಂಡ, ನಾನು ಎದ್ದಾಗ ಒಂಬತ್ತು ಗಂಡ.
ಹ್ಮ್ ನಾನು ಮಲಗುವಾಗ ಒಂದು ಗಂಟೆ.
Hi guys,
Hello guys, welcome back to Anjan diaries.
Hi guys, good morning.
ಎಲ್ಲಿ ಹೋಗ್ತಿದೀವಿ?
Anjan diaries ಅಲ್ಲಿ ಸಾಗರ್ ಸ್ಟೋರೀಸ್ ಕಾಣಿಸ್ತಾ ಇದೀವಿ.
ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ.
ನಾವಿವತ್ತು ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ.
ಬನ್ನಿ
ಎಲ್ಲಿ ಅಂತ ಹೇಳಿಲ್ಲ ಅಂದ್ರೆ ಇದು ಬಂಡದ ಟ್ರೆಕ್ ಹೋಯ್ತಾ ಇದೀವಿ.
ಬನ್ನಿ ಬನ್ನಿ ಬನ್ನಿ.
ಅಣ್ಣ ಫುಲ್ ಅಡ್ವೆಂಚರ್ಲಿ ಗಾಡಿ ಹೊಡಿತಾರೆ ಈಗ ನೋಡಿ.
ಅಲ್ಲಿ ನೋಡಿ.
ಮಲ್ಲಿ ಇವಾಗ ಬಂದು ಹೇಳ್ಕೊಂಡು
ಓಹೋ, ಚೇಟ ಚಾಯ್ ಕುಡಿ ಚಾಯ್.
ಏ ಚಾಯ ಕುಡ್ದಿಲ್ಲ ಕಣ ನಾನು. ಫೈನಲಿ ಬಂಡಾಜೆ ಟ್ರೆಕ್ಕಿಂಗ್ ಹೊರಟಿದೀವಿ.
ಲೀಚ್ ಹತ್ತಾಕ್ಬಿಡ್ತಾವೆ ಇವತ್ತು.
ಇವನೊಬ್ಬ, ಇವಳೊಬ್ಳು, ಇವನೊಬ್ಬ. ಡೆಟಾಲ್ ತಂದಿಲ್ವಾ? ಸಾಕು ಬಿಡಿ.
ಸಾಲ್ಟ್ ಉದುರಿಸ್ಕೊಬಿಡೋಣ ಈಗ್ಲೇ.
ಎಲ್ಲಿಗೆ ಬಾಳಿಕೆ?
ನಾನು ಹಂಗೆ ಅನ್ಕೊಂಡೆ, ಶೂಗೆ ಚೆನ್ನಾಗಿ ಹಚ್ಕೊ.
ನೀ ಯಾವನ್ಗೆ ನೀ ಯಾವನ್ಗೆ ಹಾಕ್ತೀಯ ಟೋಪಿ ಟೋಪಿ ಟೋಪಿ.
ಈಗ ನಮ್ಮ ಟಿ ಟಿಯಿಂದ ನಾವು ಫೋರ್ ಇಂಟು ಫೋರ್ ಹತ್ತುತ್ತಾ ಇದ್ದೀವಿ. ಎಲ್ಲ ಬನ್ನಿ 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 ಬನ್ನಿ.
ಕೂಲಿ ಕರ್ಕೊಯ್ತಾರೆ.
ಕೂಲಿ ನೂರ ನೂರೈವತ್ತು.
ನೂರ ಐವತ್ತು ರೂಪಾಯಿ ಕೂಲಿ. ಟ್ರೆಕ್ಕಿಂಗ್ ಹೋಗಿನ ಮುಂಚೆನೆ ಆಫ್ ರೋಡಿಂಗ್ ಆಗ್ತದೆ. ಕಮಾನ್ ಶೌರ್ಯ. ಹೇ ನಾಟಕ ಆಡ್ತಾವಳೆ.
ನಾವು ಒಂದೆಲೆ ಕಂಡ್ರೆ ಬಗ್ಗಿ ಬಗ್ಗಿ
ಲೇ ಎಲೆಗ್ ಬಗಂಗಿಲ್ಲ, ಮರಗಿರ ಬಂದ್ರೆ ಬಗ್ಗದಷ್ಟೇ. ಬೇಸಿಂದ ಈಗ ಮೇಲೆ ಹತ್ತಬೇಕು, ಅಲ್ಲಿ ಎಲ್ಲ ಹೋಯ್ತೀವಿ ಅಂತ ಕಾಣಿಸ್ತದೆ. ನೋಡವ ಎಲ್ಲಿಗೆ ಹೋಯ್ತೀವಿ ಅಂತ. ಲೋ ಇರೋ ಶಿವಕುಮಾರ್, ಎಲ್ಗೋಯ್ತಾ ಇದ್ಯಾ? Come guys, let's go. ಇನ್ನೊಂದು ನಾಲ್ಕು ಅವರ್ ಆಗುತ್ತೆ ಹತ್ತದು. ಅಷ್ಟು ದೂರ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ. ಸ್ಟಾರ್ಟಿಂಗ್ಗೆ ಡಿಫಿಕಲ್ಟಿ ಲೆವೆಲ್ ಎಕ್ಸ್ಟ್ರೀಮ್ ಆಗ್ಬಿಟ್ಟಿದೆ. ಕಮಾನ್ ಕಮಾನ್ ಬಾಯ್ಸ್, ಬಕ್ಕೊಂಡು ಬಕ್ಕೊಂಡು ಹೋಗ್ಬೇಕಾಗಿದೆ. ಓ ಹೋಗಿದ್ದೆ ಮಗ, ಈಗ ಜಸ್ಟ್ ಮಿಸ್ಸು.
ಅಲ್ಲಿ ಇಡಬೇಡ ಕಾಲಂತಿ.
ಒಂದ್ ಇಪ್ಪತ್ತು ಲೀಚ್ ತೆಗ್ದೆ ನನ್ನ ಮಗ.
ನಾನು ಅಷ್ಟು ತೆಗ್ದೆ ಕಣ.
ಇಲ್ಲ ನಿಂತ್ಕೊಂಡಿದ್ರೆ ಹತ್ತನೇ ಐತೆ ಕಣೋ.
ಹೋಯ್ತಾ ಇರ್ಬೇಕು ಸರ್, ಬನ್ನಿ ಹೋಗವ.
ಕಮಾನ್ ಗಾಯ್ಸ್ ಕಮಾನ್.
ಅಲ್ಲ ರೀ, ಪ್ರಾಣಿ ಕಣ್ರಿ, ಒಂದನಿ ರಕ್ತ ಕೊಡಕ್ಕಾಗಲ್ವೇನ್ರಿ?
ನಿನ್ನ ಬಾಸು. ಬರ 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 ಹೊರು.
ತಲೆ ಗುಳುಗುಳು ಅಂದ್ರೆ ಇಲ್ಲೂ ಐತೆ ಅನ್ನಿಸ್ತೈತೆ.
ಮಳೆ ಬರ್ತಾಯ್ತು, ಸೆಕೆ ಆಯ್ತಾಯ್ತು, ಒಂದು ಗೊತ್ತಾಯ್ತಲ್ಲ.
ಅಯ್ಯಪ್ಪ, ಇನ್ನೂ ಒಂದು ಒಂದು ಕಿಲೋಮೀಟ್ರ್ ಹತ್ತಿಲ್ಲ ನಾವು. ಇವರು ನಮ್ಮ ಗೈಡು ಭಾಳ ಹೆಲ್ಪ್ ಮಾಡ್ತಾರೆ ನಮಗೆ. Let's go. ಎಷ್ಟು ಲೀಚ್ ಕಿತ್ರು ಲೀಚ್ ಬರ್ತಾನೆ ಐತೆ. ಆಯ್ತಲ್ಲ, ಜೋಶಲ್ಲಿ ಪ್ಲ್ಯಾನ್ ಮಾಡ್ಬಿಟ್ಟು ಬಂದ್ಬಿಟ್ಟು ಈಗ ಹತ್ತಕ್ಕಾಯ್ತಲ್ಲ. ಇಲ್ಲ ಶೌರ್ಯ, ಟ್ರೂನಾ ಫಾಲ್ಸ ಇದು? ಹಾ, ಇದು ಫಾಲ್ಸ್ ಗೈಸ್, ಟ್ರೂ ಅಲ್ಲ. ಸಖತ್ತಾಗಿದೆ. First pit stop, nice. Low Shaurya, ಕೈವಾ ಕೈವಾರ ಏನ್ ಸಲ ಅಜ್ಜಿ ಹೇಳಿದೇನು ಸುಳ್ಳಲ್ಲ ಮಗ.
ಏನು? ಓ ಒಂದ್ ಗಂಟೆ ಫೋಟೋ ತಗತಿ.
ಒಂದು ಗಂಟೆ ಎರಡು ಅವರ್ ಹತ್ತಕ್ಕಾದ್ರೆ ಎರಡು ಅವರ್ ಫೋಟೋ ತೆಗಿಯೋಕಾಯ್ತದೆ.
ನನ್ನ ನಡ್ರ ಸಾಕು ಅತ್ತವಾ.
ಬರಲ್ಲ, ನಡ್ರ ನಡ್ರ ನಡ್ರ. ಇನ್ನೊಂದು ಜರಿ ಸಿಕ್ಕಿದೆ, ವಂಡರ್ಫುಲ್. ನಾವಂತೂ ಹೂಷ್ಟೋಗಿದ್ದೀವಿ.
ಚಿಲ್ಲಿಗೆ ಹಚ್ಚಿದೆ.
ಲೀಚಾ ಸೀರಿಯಸ್ಲಿ
ನನ್ಗೆ ನನ್ಗೆ ನನ್ಗೆ
ಶೌರ್ಯನ್ ಸೊಂಟಕ್ಕೆ ಲೀಚ್ ಹತ್ತಿದೆ ಅಂತೆ. ಸೊಂಟದ ಇಸ್ಯ ಬ್ಯಾಡ ಮಸಿಸ್ಯ. ಚಾಯ್ ಕುಡಿಚೋ, ಚಾಯ್ ಕುಡಿಚೋ, ಚಾಯ್ ಕುಡಿಚಾಯೋ ಚೇಚಿ ಚೇಚಿ ಚಾಯ್ ಕುಡಿಚೋ.
ಇನ್ನೊಂದ್ಸತಿ ಚಾಯ್ ಕುಡಿಸು ಅಂದ್ರೆ ಕಲ್ ತಗೊಂಡ್ ಮಖ ಕುಚ್ಚಾಕ್ಬಿಡ್ತೀನಿ.
ನಾನು ನಾನು ಶಕಿಲ ಚೇಚಿ ಕಾಣ ಕೇರಳ ಪೋಯಿ
ಅವಳ ಕೇರಳത്തിൽ ಚಚ್ಚಿಲ ಕಾಣ ಪೋಯಿ ಚಕಿಲ ಚಚ್ಚಿ ಕಾಣ ಪೋಯಿ ಕಾಣ ಒಂದ
ಕಾಣ ಪೋಯಿ. ಎಂಕಟ ಎಂಕಟ ಈ ಊರು, ಜನ, ನೀರು, ಕಾಡು, ದೇವರು ಯಾವುದು ಮಾತೆ ಕೇಳಕಲ್ಲ ಕಲ. ಪಂಚಭೂತಗಳು ಕಲ. ಕಾಯ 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 ಅಂತವೆ.
ದೇವ್ರದ್ದು ಸಾರಿ ತಪ್ಪೈತೆ.
ಫಾರಿನ್ ರೂಟ್ ಆಯ್ತು ನಾವು.
ದೇವ್ರದ್ದು ಸಾವಿರ ತಪ್ಪದೆ ಕಣ.
ದೇವ್ರದ್ದು ಸಾರ ಮಿಸ್ಟೇಕ್ ಅದೇ ಕಲ. ಸೊ ಗೈಸ್ ಫೈನಲಿ ಕಾಡು ಮುಗಿಸಿ,
ಫೈನಲಿ
ಅಲ್ಲ ಕಾಡು ಕಾಡು ಮುಗಿಸಿ ಈಗ ಬೆಟ್ಟದ ಕಡೆ, ಥೂ ಗುಡ್ಡ ಗಾಡು ಕಡೆ ಬರ್ತಾ ಇದ್ವಿ. ನಾನು ಶಿವಕುಮಾರ್ ಇಬ್ಬರು ಇದ್ವಿ.
ಅಯ್ಯಪ್ಪ,
ಅವ್ರು ಇನ್ನೂ ಹಿಂದೆ ಒಂದು ಕಿಲೋಮೀಟರ್ ಹಿಂದೆ ಇದ್ದಾರೆ.
ನಡ್ರಿ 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 ನಡ್ರಿ.
ಕಾಡು ಮುಗೀತು ಸದ್ಯಕ್ಕೆ. ಗುಡ್ಡಗಾಡು ಪ್ರದೇಶ, ಸ್ವಲ್ಪ ರೆಸ್ಟ್ ತಗೋಬೇಕು.
ಅಯ್ಯೋ ಶಿವ,
ನೆಂದು ನಾಯಾಗ ಹೋಗಿದ್ದೀವಿ ಅಮ್ಮ, ಆಯ್ತಲ್ಲ.
ಓಹೋ,
ವಾವ್,
ಕಾಡಿ ಮುಗಿತ್ಕಣೋ.
ಕಾಡು ಮುಗೀತಾ. ಇನ್ನೂ ಪೀಕ್ ಹೋಗಿಲ್ಲ. ವ್ಯೂ ಹೆಂಗಿದೆ. ಈ ಶೂ ತಗೊಂಡು ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಆಗಿತ್ತು.
ಒಂದ್ ಕೆಜಿ ತಂದ್ಬಿಟ್ರೆ ಸಾಕಾಗೋದು ಎಲ್ಲ.
ನಾನು ಒಂದಿನೂ ಯೂಸ್ ಮಾಡಿರಲಿಲ್ಲ. ಇವತ್ತಿನ ಟ್ರೆಕ್ಕಿಗೆ ಯೂಸ್ ಆಯ್ತೈತೆ. This stick was destined to get to me. ನನ್ನ ಜೊತೆ ಸಹಪಾಠಿಗೆ ನಡೀತದೆ ಕೋಲು. ಅವರು ಡೆಟಾಲ್ ಹಂಚ್ತಾ ಇದ್ದಾರೆ ಪಾಪ ಪ್ರಯಾಣಿಕರಿಗೆಲ್ಲ.
ನಾವು ಸಮಾಜ ಸೇವಕರು.
ಹಾಂ ಲೋ ಗೊತ್ತಾಯ್ತಾ, ಪಂಚಾಯತಿ ಪರಮೇಶಿ ಪಾರಿಡಾಲ್ ಕುಡಿದ್ಬಿಟ್ಟವನೆ,
ಏನಂತೆ? ಅಯ್ಯೋ, ಯಾವಾಗ
ಗೊತ್ತಿಲ್ಲ. ಮೇಘ ಬಂತು ಮೇಘ, ಮೇಘ ಬಂತು ಮೇಘ,
ನಡಿಯ ನಿಲ್ಬೇಡ. ಓ ಏನೋ ಇದು, ಏನೋ ಏನೋ ಏನೋ
ಮೇಘ ನಿಲಯ ಮೇಘ, ಮೇಘ ಮಂದಾರ ಮೇಘ. ಬಂದ್ರು ಅಂದ್ರೆ ಏನಾದ್ರು ತಿನ್ನವ ಅಂತ ನಿಂತವ್ರೆ.
ಆ
ಲೇ ಹಿಂಗೆ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊ ಬದುಕ್ಬಿಟ್ರಲ್ಲ ನಮ್ದು.
ಏನು ಯಾಕಂತೆ
ಹೇಳಿದ್ನ ಇಪ್ಪತ್ತು ಸತಿ ಹೇಳಿ. ಎಲ್ಲರಿಗೂ ಸೇಮ್ ಮೆಂಟಲ್ ಡಿಸಾರ್ಡರ್. ಆಗಲೇ ಒಂದ್ಸತಿ ಹೇಳಿದೀವಿ, ಈಗ ಇವ್ರು ಒಂದ್ಸತಿ ಹೇಳ್ತಾವ್ರೆ. ಯಾವ ಖುಷಿಗೆ ನಿಂತ್ಕೊಂಡ್ರಿ ಇಲ್ಲಿ?
ಅವರೆಲ್ಲ ನೋಡು, ಕತ್ಗೆಲ್ಲ ಹತ್ತಿ ರಕ್ತ ಬರ್ತೈತೆ.
ಆಯಿಂಟ್ಮೆಂಟ್ ಯಾಕೆ? ವಾ, ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ ಇಲ್ಲಿ.
ಹ್ಞೂ, ಗಾಬರಿ ಆಗ್ಬಿಡಿ ಇರೋ, ಹೋಗ್ಲಿ. ಅವರೇ ಗಾಬರಿ ಆಗಿಲ್ಲ ಅಷ್ಟು.
ಏ ಹೋಲಿ ಬಿಡ, ಹೋದ್ರೋಯ್ತು.
ಏ ಒಂದನೇ ರಕ್ತ ಎಲ್ಲ ಬಿಡ್ಬರ, ಏನಾಗಲ್ಲ.
ಅದೇನು ಹೋದ್ರೆ ಕೆಟ್ಟ ರಕ್ತನೇ ಹೋದ ಆಚೆಗದು.
ಇಲ್ಲ, ತಿನ್ನೋ ಕೊಡಿ ಏನಾರಾಗ್ಲಿ ಫಸ್ಟು.
ಓಹೋ ಹೋ ಹೋ.
ನೆನ್ನೆ ಕಷ್ಟಪಟ್ಟು ನಾನು ಶಿವಕುಮಾರ್ ತಂದಿರೋಂಥ ಒಂದು ಕುಡುಮಗ
ಚಿಪ್ಸ್ ಬಿಸ್ಕೆಟ್.
ಚಿಪ್ಸ್ ಎಲ್ಲ ಇದು. This is called crackers,
crackers. hmm ಪಟಾಕಿ ತಿಂತೀರಾ?
potato crackers. ಹಾಂ, ಏನು ಮಗ ಎಲ್ಲಿ ತಗೊಳ್ತಾ ಇಂಗ್ಲೀಷಾ?
ಹ್ಮ್ ಹ್ಮ್ ಚಡ್ಡಿ ಒಳಗೆ.
ಹಲೋ. ಸೋ ಫಾರ್ ಗೈಸ್, ನಾವಿನ್ನ ಒಂದು ಮುಕ್ಕಾಲು ಭಾಗ ಹತ್ತಿದ್ವಿ.
ಏ ಮುಕ್ಕಾಲ್ ಭಾಗನ
ಅಲ್ಲಿ ಕಾಣಿಸ್ತಾ ಇತ್ತು, ಇವಾಗ ಕಾಣಿಸ್ತಾ ಇಲ್ಲ.
ಫುಲ್ ಮಂಜು.
ಸದ್ಯಕ್ಕೆ ಒಂದು ಸ್ಟಾಪ್ ಕೊಟ್ಟು ಬೇರೆ ಬಿಸ್ಕೆಟ್ ಯಾವುದು ಕೊಡ್ತಾರೆ, ಇದನ್ನ ಮಾತ್ರ ಕೊಡ್ತಾರೆ. ಸಾಕು ಸಾಕು ಸಾಕು, ತಿಂದಿದ್ದು. ನಡ್ರಿ ನಡ್ರಿ ನಡ್ರಿ.
ನಾವು ತಿಂದಿದ್ದೀವಿ ಗೈಸ್, ಬಿಸಾಕ್ತಾ ಇಲ್ಲ, we are carrying it.
S, ಯಾವುದು ಪ್ಲಾಸ್ಟಿಕ್ ವೇಸ್ಟ್ ಮಾಡ್ತಿಲ್ಲ, ತಗೋಯ್ತೀವಿ ನಮ್ಮ ನಮ್ಮ ಜೊತೆನೆ.
We not polluting we are not polluting our Bandaje.
ಹಾಂ, ಯಾ ಪ್ಲಾಸ್ಟಿಕ್ ಅವರೆಲ್ಲ ತಗೊಬಂದು ಹಂಗೆ ತಗೊಂಡೋಗಿ, it's good. Leach ಅಂತೂ ಯಪ್ಪ ಹೇಳ್ಬಾರ್ದು, ಅಷ್ಟೊತ್ತೈತೆ. ನಡ್ರಿ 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 ನಡ್ರಿ, ಇನ್ನೂ ಬಹಳ ದೂರ ಇದೆ. ಸೊಸು,
ತೋಸೆ
ಹಾ, this is
this is very nice shirt woman. ಸೋಲೆ ಕಿತ್ತೋಗ್ಬಿಟ್ಟೈತೆ. ಲೋ ಗಗನದ ಆತ್ಮ ಹೊಂಟೋಯ್ತು ಮಗ.
ಸೋಲೆ ಇಲ್ಲ.
ನಿನ್ನ ಶೂ ಹಾಕುವಾಗ ಈಗ ಹೆಂಗ್ ಈಗ ಹೆಂಗ್ ನಡೀತೀರಿ?
ಟ್ರೆಕ್ಕಿಂಗ್ ಶೂ ಟ್ರೆಕ್ಕಿಂಗ್ ಶೂ ಅಂತ ಹಾಕೊಂಬಂದ್ರೆ ಹಿಂಗೆ.
ಡೆಕತ್ಲಾನು ಡೆಕತ್ಲಾನು ಅಂತ ಒಂದು ಇಪ್ಪತ್ತು ಸತಿ ಅಂದ್ಲ, ಅದಕ್ಕೆ ಕಿತ್ತೋಯ್ತು. ನಮ್ದು ನೋಡಿ ವುಡ್ಲ್ಯಾಂಡ್ ಹೆಂಗೈತೆ.
ಶೂಸ್ನ ಕಿತ್ತಾಕಬಿಟ್ಟು ಹತ್ತಕ್ಕೆ ಆಯ್ತಾ ಇಲ್ಲ.
ನೀನ್ ಲೇಸ್ ಕಟ್ಕೊಳ ನೀನು.
ಗಗನ, ಒಂದ್ ಸ್ವಲ್ಪ ಎವಿಡೆನ್ಸ್ ತೋರಿಸಿ ನಿಮ್ಮ.
ಜುಗಾಡ್ ಮಾಡವ್ರೆ ಅಕ್ಕ.
ಅಲ್ಲಿ ಮುಂದೆ ಹೋಗ್ಬಿಟ್ಟು ಹೆಂಗ್ ಕುಣಿತಾವ್ರ ನೋಡಿ.
ಇಲ್ಲಿ ಕಾಣ್ತಾರದೆಲ್ಲ ನಮ್ದೆ, ಇಲ್ಲಿ ಕಾಣ್ತಾರದೆಲ್ಲ ನಮ್ದೆ. ನಿಮ್ಗೆ ಎಷ್ಟು ಬೇಕು ಕಿತ್ಕೊ ಹೋಗಿ.
ನಮ್ದು
ಅದಕ್ಕೆ ಒಂದೇ ಒಂದ್ಸತಿ ಕಟ್ಕೋತೀನಿ ಅಂತ ಹೇಳ್ಬಿಡು. ಓಕೆ,
ಅದು ಬಿಡಿ, ಇದು ನೋಡಿ.
ಏನಂತ ಆಯ್ತಾಯ್ತೆ.
ಸೋಲೆ ಇಲ್ಲ.
ಸೋಲೆ ಇಲ್ಲ ಗಗನ ಕನ್ಸುನಲ್ಲಿ ಅದೆಲ್ಲ ಎರಡರಲ್ವೇ ಲೋ.
ರಬ್ಬರ್ ಬ್ಯಾಂಡ್ ಎಲ್ಲಿ?
ಒಂದಲ್ಲೇನೋ ಗುಜಾಡ್ ಮಾಡಿದ್ವಿ, ಇದು ಇನ್ನೊಂದು ಆಗಿದೆ. ಗುಜಾಡ್ ಮಾಡಿದ ಒಂದ್ರಲ್ಲೇನೋ ಜುಗಾಡ್ ಮಾಡಿದ್ವಿ, ಇನ್ನೊಂದಕ್ಕೆ ಈಗ ಮಾಡ್ತಾ ಇದೀವಿ.
ತಿಂದಲ್ಲ.
ಸಚಿನ್ ಅವರೇ ಕಟ್ಟಿ
ಐ ಕಟ್ಟ ಗಡ್ಡ ಪ್ರಾಜೆಕ್ಟ್ ಸೋಲೆಶು.
ಒಂದ್ ಮೂರ್ ಕಡೆಗೆ ಹಾಕು.
ಕಡಿತೈತೆ ಯಪ್ಪ.
ಕೆರ್ಕೊಳ್ಳಿ
ಅದಕ್ಕೆ ತಿಂಗಳಿಗೆ ಒಂದ್ಸತಿ ಎಲ್ಲ ಸ್ನಾನ ಮಾಡ್ಬೇಕು, ಒಂದ್ ಎರಡೆರಡು ದಿನಕ್ಕೆ ಒಂದೊಂದು ದಿನಕ್ಕೆ ಅಂತ ಹೇಳೋದು.
ಬಿಡಿ, ನಿಮ್ ಪ್ಯಾಂಟ್ ತೋರಿಸ್ತೀನಿ.
ದಿನಕ್ಕೆ ಎರಡು
ಪ್ಯಾಂಟ್ ಹಾಕು ಅಂದ್ರೆ ಲಂಗ ಹಾಕಬತ್ತಾನೆ.
ಬ್ರೇಕಿಂಗ್ ನ್ಯೂಸ್ ಹಾಯ್ರೆ ಮೇರೆ ಗಾಗ್ರಾ.
ಅವ್ರ ಸೈಜ್
ಈ ಕ್ಲಿಪ್ಪಿಂಗ್ಸ್ ಎಲ್ಲ ಕೊಡಿ ಬ್ರೋ ನಮ್ಗೆ. ಇಲ್ಲ, ನಾನು ತಗೊಡ್ತೀನಿ.
ಅವ್ರ ಸೈಜ್ ಪ್ಯಾಂಟ್ ತಗೊಳ್ಳಿ ಅಂದ್ರೆ ಯಾ
ಸಚಿನ್ ಸೈಜ್ ತಗೊಂಡವ್ರೆ.
ನನ್ನ ದೊಡ್ಡ ಮಾನವ, ದೊಡ್ಡ ಮನುಷ್ಯ.
ತುಂಬಾ ದೊಡ್ಡವರು.
ಏನು ಅಂದ್ರೆ ಇಲ್ಲೇ ಐತೆ ಟಾಪು, ಹಿಂಗೇ ಹೊಂಟೋಬೋದಾಯ್ತು. ಹಿಂಗೋಗಿ ಹಂಗೋಗಿ ಹಂಗಿಂದ ಹಂಗೆ ಬರ್ಬೇಕಂತೆ. ಬನ್ರ ಬೇಗ ಬನ್ರ. ಅಯ್ಯ ನೀರೈತಾ? ನೀರು ನೀರು ಕೊಡಿ. ಏ ವಿಚಾರ ನಂಗೆ ಗೊತ್ತಿರಲಿಲ್ಲ, ನೀರು ಕೊಡಿ ನೀರು ಕೊಡಿ. ಏನು ಮಗ ನಮ್ಮ ಜೀವನ ಹೆಂಗಾಗೋಯ್ತು?
ಹೈದರಾಲಿ ಮುತ್ತಿಗೆ ಹಾಕಿದ್ದಾರೆ.
ಹೈದರಾಲಿ ಮುತ್ತಿಗೆ ಹಾಕಿದ್ದಾರೆ. ಮುತ್ತಿಗೆ ಹಾಕಿದ್ರೆ ಅವ್ರ ಅಪ್ಪನ ಮನೆದು ಆಯ್ತದ, ನಮ್ದು ಆಯ್ತದ. ನಡ್ರಿ ನಾವು ಹೋಗವ, ಟ್ರೆಕ್ಕಿಂಗ್ ಮಾಡುವ.
ಆ ಸ್ನಾನ ಮಾಡಕ್ಕಾಕಿಲ್ಲ.
ಇಲ್ಲೆಲ್ಲ ಇಲ್ಲಿ ಇಲ್ಲೇ ಉಡ್ಲೆಲ್ಲ ಹೋಗಿ ಹೋಗಿ ಬತ್ತಾವಲ್ಲಿ.
ಹೋಗು ಹೋಗು ಹೋಟ್ಲು ಸೇರ್ಕ, ದುಡ್ಡಾರು ಬರ್ತದೆ.
ನಿನ್ಗೂ ಹೊಡಿತೀನಿ, ನಾವು ಹೊಡಿತೀನಿ.
ಬಂದ್ರೆ ನಿನ್ಗೆ ಹೊಡಿತೀನಿ, ಹವು ಹೊಡಿತೀನಿ, ಕಚ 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 ತುಣ್ದು ಹೋಗ್ಬಿಡ್ತೀನಿ ನನ್ನ ಮಗನೇ. ಹಿಂಗೆ ಯಾಕೆ ಇಪ್ಪತ್ತು ಸತಿ ನೂರು ಸತಿ ಫೋನ್ ಮಾಡ್ತೀನಿ, ಏನಾಯ್ತು ನಿಂಗೆ?
ನೋಡು ನಿಮ್ಮ ಅವ್ವನ್ ಕೇಳಿ ಕೊಡ್ತೀನಿ.
ನಿಂಗೆ ನಿಮ್ಮ ಅಪ್ಪಂಗೆ ಮೆಟ್ರೋ ಕಳ್ಸಿ ಬಾಯ್ಲಿ.
ಹೋಗಿ ಹೋಟ್ಲ್ಗಾರ ಸೇರ್ಕ, ದುಡ್ಡಾರು ಬರ್ತದೆ.
ಉದಯವರಪ್ಪ ಹಿಂಗೆ ಹೋಯ್ತಿದ್ರು ಅನ್ಸುತ್ತೆ.
ನಮ್ಮ ಅಪ್ಪ ಫೋನ್ ಮಾಡಿದ್ರೆ ಎರಡು ನಿಮಿಷಕ್ಕೆ ಬರೋರು, ಅಲ್ಲೇ ಅಲ್ವ ಬಸ್ಸು. ಫೋನ್ ಮಾಡಿದ ತಕ್ಷಣ ಬರೋರು.
ಅಂಜು ಏನಾಯ್ತಪ್ಪ?
ಏನಾಯ್ತವಾ
ಅಂಜು ಏನಾಯ್ತವ?
ಒಬ್ಳೆ ಗೊತ್ತು.
ನೋಡಿ ಗಾಯ್ಸ್, ಎಂತವಳನ್ನ ಕರ್ಕೊ ಓಡಾಡ್ತಿದ್ವಿ. ಇವಳು ಶೂ ಕಿತ್ತೋಗೈತೆ ಅಂತ ನಮ್ದು ಯಾರ್ದಾರು ಕಿತ್ತೋಬಾರ್ದಂತ ಇವಳು ಹಾರ ಹಾರೈ ಹಾರೈಸ್ತಾ ಇದ್ದಾಳೆ.
ಇಲ್ಲ ನಂದು ಕಿತ್ತೋಗ ಸ್ಟೇಜಲ್ಲಿ ಐತೆ, ಕಿತ್ತೋದ್ರೆ ಇವಳೇ ಕಾರಣ.
ಎಲ್ಲರದು ಇನ್ನೊಬ್ರದ್ದು ಯಾರ್ದಾರು ಕಿತ್ತೋಲಿ ಅಂತ ಹಾರೈಸ್ತಾ ಇದ್ದಾಳೆ.
ಹೊಸಿ ಸಣ್ಣ ಇಲ್ಲ
ಏನೋ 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 ಮಗ ಇದು ವ್ಯೂ.
ವ್ಯೂ ನೋಡ ಮತ್ತೆ.
ನಿನ್ನ ಮನದ ಕವಿತೆ ಸಾಲ ಪಡೆವ ನಾನು ಸಾಲಗಾರ, ಕಣ್ಣ ತೊರೆದು ದೋಚಿಕೊಂಡ ನೆನಪುಗಳಿಗೆ ಪಾಲುದಾರ. ಟೋಡೋ ಟೋ ಇಲ್ಲ ಇಷ್ಟ ಮಾಡ. ಟೋಣೋ ಟೊಣ್ ಟೋಡುನ್ ಟುಡುಡುನ್ ಟುಡುನ್ ಟೊನ್ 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 ಟೊರುಡುನ್. ನಾನು ಅವಾಗಲೇ ಆಲ್ರೆಡಿ ಪೀಕಲ್ಲಿದ್ದೀನಿ ಅಂತ ಹೇಳಿದೆ, but I was wrong. Peak ಎಲ್ಲಿದೆ ಗೊತ್ತಾ?
ನಿಮ್ಗೆ ಹೆಂಗೆ ಟ್ರಿಪ್ ವೈಸಾ ಇಲ್ಲ ಮಂತ್ಲಿನಾ?
ಇಲ್ಲಿ ಇಲ್ಲಿಗೆ ಹೋಗ್ಬೇಕು. ಇಲ್ಲಿ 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 ಅಯ್ಯೋ ಕಾಣಿಸ್ತಾ, ಇಲ್ಲಿಗೆ ಹೋಗ್ಬೇಕು.
ಇಲ್ಲ ನಡಿಲಿಲ್ಲ, ಅಷ್ಟು ಹೋಗ್ಲೇ ಬಿಡ್ಬೋದು.
ನಾ ನಾವಿರೋದು ಅದರಿಂದ ಮೂರು ಗುಡ್ಡ ಹಿಂದೆ ಇದ್ದೀವಿ. ಈ ಟ್ರೆಕ್ ಬೇಕಾಗಿತ್ತ ಮಗ ನಮಗೆ?
ಗುಡ್ಡಲ್ಲೆಲ್ಲ ಗುಡ್ಡಗಳೇ ಕಾಣಿಸ್ತಾ ಇದೆ.
ಈ ಟ್ರೆಕ್ ಬೇಕಾಗಿತ್ತ ಮಗ?
ಬೇಕಿತ್ತು ಬೇಕಿತ್ತು.
ಹೌದು ಬೇಕಿತ್ತು. ಮುಂದೆ ಸಾಗೋಣ. ಹೇಳಿ ಎದ್ದೇಳಿ ಗುರುಮುಟ್ಟೋ ತನಕ ನಿಲ್ಲದಿರಿ. Come on guys, really nice view. I show you. ಬೂ
ಆ ಕಾಗೆ ನೋಡು, ಆ ಗೂಬೆ ನೋಡು. ಇವ್ರಿಗೆ ತಲೆ ಕೆಟ್ಟೋಗ್ಬಿಟ್ಟೈತ್ ನಮ್ನ ನೋಡಿ ನೋಡಿ ನೋಡಿ.
ನಿಂಗಾಗಿ ಕವನೆ ಕಂದಿದ್ದು ಕಾಣೆ, ಕಣ್ತುಂಬ ನಿದ್ದೆ ಮಾಡಿದ್ದು ಕಾಣೆ, ಅವ್ರಿಗಾಗಿ ಎಲ್ಲ ನಿಂಗೇನು ಇಲ್ಲ, ಯಾರೋ ಯಾರೋ ನೀನು, ಯಾವ ಜನ್ಮದ ಮಗನೋ ನೀನು.
ಕೈ ಕೈ ಅಗ್ಲ ಮಾಡಿ ಅಗ್ಲ ಮಾಡಿ. ಹೌದು. ಓ ಆಯ್ತು, ಬೇರೆ ನೆಕ್ಸ್ಟ್.
ಒಬ್ಬನೇ ಎಲ್ಲ ಫೋಟೋವ ಓಡಿಸ್ಕೊಂಡ್ರೆ ಹೆಂಗಯ್ಯ, ನಾವುವೇ ಮನ್ಸರು ಒಸಿ ನಮ್ಗೂ ಪೋಸು ಉಳ್ಸಯ್ಯ. ಗಗನ ಚೇಚಿ ಎವಡ ಕಾಣ ಪೋಯೆ.
ಈಗಿನ ಚರ್ಚೆ ಕಾಣ ಪೋಯಿ
ಗಗನ ಗಗನ ಚೇಚಿ ಚಿಕ್ಕಿ ಕಂಡ ಕದ್ದು ಪೋಯೆ ಕದ್ದು ಪೋಯೆ.
എടുത്ത് പോയി. ಬ್ಯಾಗ್ ಒಳಗ ಇಟ್ಕೊಂಡು ಚಿಕ್ಕಿ
ಏನು
ಏನು ಗೊತ್ತಾಗ್ತಿಲ್ಲ ಮಗ.
ನಂಗೆ
ಏನು ಗೊತ್ತಾಯ್ತಲ್ವಾ? ಹಂಗೆ ಮಗ ಜೀವನ ಏನು ಗೊತ್ತಾಗಲ್ಲ.
ಎಲ್ಲ ಖಾಲಿ ಮಾಡ್ಬಿಟ್ರೆ ಒಂದು ಪ್ಯಾಕ್ ಅಲ್ಲಿಗೆ
ಏ ನೀನು ಶುಗರ್ ತಿನ್ಬೇಡ ಜಾಸ್ತಿ.
ಯಾವಾಗ ತಿಂದ
ನಾನು ಶಿವಕುಮಾರ ಸ್ಪ್ರಿಂಟ್ ಮಾಡ್ತಾ ಇದ್ದೀವಿ.
ಪ್ರಿಂಟರ್
ಅಯ್ಯಪ್ಪ ಕಮಾನ್, ಸ್ವಲ್ಪ ಇರ್ಬೇಕು. ಇಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಚಂದ ಅಲ್ಲ,
ಅಲ್ಲ ಹೋಗ್ಬಿಟ್ಯಾ?
ವರ್ತ್ the hike. Is view ಮಾತ್ರ ಸೂಪರ್ ಆಗಿದೆ,
ಸೂಪರ್ ಆಗಿದೆ, ಸಖತ್ತಾಗಿದೆ. ನನ್ನ ಯಾರು ಮುಟ್ಬೇಡಿ
ಸಕ್ಕತ್ತಾಗಿದೆ, ಸೂಪರ್ ಆಗಿದೆ, ಫ್ಯಾಂಟಾಸ್ಟಿಕ್ ಆಗಿದೆ ಗೈಸ್. ಇನ್ನೂ ಒಂದು ಇಪ್ಪ ಇನ್ನೊಂದು ಐದು ಕಿಲೋಮೀಟರ್ ಐತೆ ಟ್ರೆಕ್ಕು. ಬಾಯ್ಸ್ ಎಲ್ಲ ಊಷ್ಟಾಗಿ ಹೋಗಿದ್ದಾರೆ.
ಪೂಜಾರಪ್ಪ, ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂತಂದ್ರೆ ನಾವು ಒತ್ಕೊಂಡಿರೋ ಎಣಕ್ಕೇನಾದ್ರು ನಾವು ಒತ್ಕೊಂಡಿವಿ ಅಂತ ಗೊತ್ತಾಗ್ಬಿಟ್ರೆ ರೆಕ್ಕೆ ಬಂದು ಪುರ್ರ್ ಅಂತ ಹಾರ್ಕೊಬಿಡ್ತದೆ.
ಆಕಾಶಕ್ಕೆ ಪುರ್ರ ಅಂತ ಹಾರೋಗ್ಬಿಡ್ತದೆ. ಅದರಲ್ಲಿ ಈ ಕಪಲ್ಗಳನ್ನ ಕರ್ಕೊಂಬಂದು ನಾವು ಅವ್ರ ಫೋಟೋ ಶೂಟು, ಕಪಿಲ್ ಅವ್ರ ಫೋಟೋ ಶೂಟು, ಗಗನನ್ ಸೋಲ್ ಕಿತ್ತೋಗೈತೆ.
ಸೋಲೆ ಇಲ್ಲ ಅಂತೆಲ್ಲ ಆಡಾಡ್ಕೊಂಡು
ನಮ್ಮ ಕತೆ ಯಾಕೆ ಕೇಳ್ತೀರಾ? ನಾವು ಹುಚ್ಚುವಾದವ್ರಂಗೆ ಓಡ್ಕೊ ಬಂದ್ವಿ, ಈಗ ಸುಸ್ತಾಯ್ತೈತೆ. ಏನೋ ಶೌರ್ ನನ್ನ ಮಾತು ಕೇಳ್ದ?
ಬೇಡ ಅಂದೆ, ಓಡು ಓಡು ಅಂತ ಓಡ್.
ಒಂದು ಕಾಲ್ ಇಟ್ಕೊಬಿಟ್ಟು ಬ್ರೋ ಹಿಂದೆ ಹಿಂದೆ ದನ ಹೊಡ್ಕೊ ದನ ಹೊಡ್ಕೊ ಬರ್ತಾರಲ್ಲ, ಹಂಗೆ ಹೊಡ್ಕೊ ಬರ್ಬೇಕು. ಇಲ್ಲ ಫೋಟೋ ತಗೋ ಫೋಟೋ ತಗೋ ಅಲ್ಲೇ ನಿಂತ್ಕೋತಾರೆ. ಎಲ್ಲಿದ್ರ ಇಲ್ಲ ಎಲ್ಲಿಗೆ ಬರ್ತಾರೆ ಎಷ್ಟೊಂದು ಜನ?
ಏ ನಾವು ಶಾರ್ಟ್ ಕಟ್ಟಲ್ಲಿ ಬಂದಿದ್ದಲ್ಲ
ಇಲ್ಲ ನಡ್ರಿ ಹೋಗೋ, ಹೊಡಿತಾರೆ, ಇಲ್ಲ ಅಂದ್ರೆ ಸಾಧಕ ಹೋಗಿ ಹೊಡ್ದಂಗೆ. ಇವ್ರುಗಳಿಂದ ಲೇಟ್ ಆಯ್ತೈತೆ ಗಾಯ್ಸ್ ನಮಗೆ ತುಂಬ. ಮೇಲ್ಗಡೆ ನಮ್ಮ ಟೀಮ್ ಅವರು ಪಾಪ ನಮಗೋಸ್ಕರ ಕಾಯ್ತಾ ಇದ್ದಾರೆ. ಇವ್ರಿಲ್ಲ ಅಂದ್ರೆ ನಾವು ಎಷ್ಟೊತ್ತಿಗೆ ಇಳಿತಾ ಇದ್ವಿ ಕೆಳಗಡೆಗೆ. ಟ್ರೆಕ್ಕಿಂಗ್ನ ಕ್ಯೂನಲ್ಲಿ ಮಾಡ್ತಾ ಇದೀವಿ.
ಈಗಲೂ ಒಂದು ಕಳ್ಳರಿ ಹುಡುಗ
ನೈಸ್. ಫೈನಲಿ ತೋರಿಸ್ಬಿಡವ.
ತಂದಿಲ್ಲ.
ಫೈನಲಿ ನಾನು ಸಚಿನ್ ಎಲ್ಲ ಕಟ್ಟಿದ್ರು ಕಿತ್ಕೊಂಡಿದ್ದೆ.
ಯಾವ ಕಾಲ್ದು?
ಈ ಟ್ರಕ್ ಅದ್ ನಿಲ್ತದ ಮಗ.
ಬಲ್ಗಾಲ್ದು
ಹಾಂ ಯಪ್ಪ ಬಿಡು, ಬರೀ ಕಾಲ ನಡಿ. ಗೈಸ್ ನನ್ನ ಕೈಲಂತೂ ಆಯ್ತಲ್ಲ, ಸುಸ್ತು ಸುಸ್ತು ಪೀಕಿಗೆ ತಲುಪ್ಬಿಟ್ಟಿದ್ದೀನಿ.
ಆಯ್ತದೆ, ಕರ್ಕೋಯ್ತೀವಿ ಬಿಡಲ್ಲ.
ಅಲ್ಲೇನಿದೆ ಫಾಲ್ಸ್ ಇದೆಯಂತೆ, ಕೆಳಗಡೆನೇ ಫಾಲ್ಸ್ ನೋಡಿದ್ವಿ.
ಕೆಳಗೆ ಒಂದು ಫಾಲ್ಸ್ ನೋಡ್ದು
ಆ ಬೆಟ್ಟದಲ್ಲೂ ಫಾಗ್ ಇದೆ, ಈ ಬೆಟ್ಟದಲ್ಲೂ ಫಾಗ್ ಇರುತ್ತೆ. ಮತ್ತೆ ಯಾಕೆ ಹೋಗ್ಬೇಕು?
ಹತ್ತಕ್ಕೆ ಹೋಗ್ಬೇಕು ಮಗ.
ಬಟ್ ಆಮೆ ಆಮೆ ಮೌಂಟೇನ್ ಪರ್ಸನ್. ನಾನು ಇರೋದ್ರಿಂದ ಅವರೆಲ್ಲ ಬರ್ತಾ ಇರೋದಿಲ್ಲ, ಬರ್ತಿರ್ಲಿಲ್ಲ. That is the point. ಏನು ಶೌರ್ಯ?
ಅಲ್ಲ, ಬೀಚ್ಗೆ ಹೋಗೋಣ ಮೌಂಟೇನ್ಗೆ ಹೋಗೋಣ ಅಂತ ಕೇಳಿದ್ರೆ ಅಯ್ಯ I am mountain person ಅಂದ್ಬಿಟ್ಟು ಈಗಾಗಲೇ ಸುಸ್ತು, ಇನ್ನು ನಾಲ್ಕು ತಿಂಗಳು ಎಲ್ಲೂ ಕರಿಬೇಡಿ ಅಂತೆ.
ಮೌಂಟೇನ್ ಅಂತೆ mountain. I am mountain person. ಸುಳ್ಳು ಗಾಯ್ಸ್, ಬಾಯ್ ಬಿಟ್ರೆ ಸುಳ್ಳು ಹೇಳ್ತಾನೆ.
ಸುಳ್ಳಂತೆ. ಪ್ರಪಾತಕ್ಕೆ ತಗೊಂಡೋಗಿ ತಳ್ಬಿಡ್ತೀನಿ ಇಲ್ಲಿಂದ.
ಕರೆದ್ರು ಬರಲ್ಲ.
ಹ್ಮ್ ಅಕ್ಕ ಏನೋ ಅಕ್ಕ ಏನು
I
ಈಗ
ಹೇಳ್ತಾಳು?
ಮನೆಯಲ್ಲೇ ಕೂತ್ಕೊಂಡು.
ಪಾರ್ಟಿ ಮಾಡಕ್ ಕರೆದ್ರು ಬರಲ್ಲ.
I am a mountain person women. ಕೈಲೇನೋ ಇಟ್ಕೊಬಿಟ್ಟಿದೆ.
ಅದು ಬರ್ಲಿಕ್ಕಾಗನ
ಇಪ್ಪತ್ತು ಗಂಟೆ ಕಟ್ಟಿದಾಯ್ತು, ಈಗ ತೆಗಿತಾ ಇದೀವಿ, ಕಿತ್ತಾಕ್ತಾ ಲೇ ಅದೇನು ಕಿತ್ತಾಕದೆ ಬೇಡ, ಅದೇ ಬಂದ್ಬಿಡ್ತು.
ಓ ಓ ಅಂಟಿತ್ತು ಒಂಚೂರು ಅಷ್ಟೇ ಕಣೋ.
ಆರಾಮ್ ಅನ್ಸ್ತಿದ್ಯಾ?
ಎರಡು ಸಲ ಎರಡು ಕಿವಿ ಕಿವಿಗೆ ನೇತಾಕೋ. ರಿಯಲ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿದೆ ಈಗ. Let's go.
ಮೂರ್ ಕಲ್ಲು ಹತ್ಬಿಟ್ಟು ರಿಯಲ್ ಟ್ರೆಕ್ಕಿಂಗ್.
ಏ ನಿಮ್ಗೆಲ್ಲ ಕಸ್ಟಮೈಸ್ಡ್ ರಾಖಿ ತರಿಸ್ತಾ ಇದೀನಪ್ಪ, ರಕ್ಷಾಬಂಧನ್ ಮನೆಗ್ ಬನ್ನಿ.
ಬೇಡ ಕಣವ, ನಾನು ತರ್ಸು ಅಂತ ಹೇಳಿದ್ನಾ?
ನಾವು ಕಸ್ಟಮೈಸ್ ದುಡ್ಡು ದುಡ್ಡು ಕೊಡ್ತೀವಿ, ಕಸ್ಟಮೈಸ್ ದುಡ್ಡು.
ಅವ ಕಸ್ಟಮೈಸ್ ದುಡ್ಡು ಕೊಡ್ತೀವಿ ನಾವು ನಿನ್ಗೋಸ್ಕರ, ನಿನ್ ನಿನ್ಗೋಸ್ಕರ ನಿನ್ನ ಹೆಸರಲ್ಲಿ ನಿನ್ನ ಹೆಸರಲ್ಲಿ ಒಂದು ಗಿಫ್ಟ್ ತಂದಿರ್ತೀವಿ ಕಸ್ಟಮೈಸ್.
ಕಸ್ಟಮೈಸ್ಡ್ ಗಿಫ್ಟ್ ಕೊಡಿ, ದುಡ್ಡು ಬೇಡ.
ಇವರು ನಮ್ಮ ಟ್ರೆಕ್ ಗೈಡು ಒಂದು ಐದು ಕಿಲೋಮೀಟ್ರಿಂದ ಬರೀ ಒಂದು ಕಿಲೋಮೀಟ್ರ್ ಐತೆ, ಒಂದು ಕಿಲೋಮೀಟ್ರ್ ಐತೆ ಅಂತ ಸುಳ್ಳು ಹೇಳ್ಕೊ ಬರ್ತಾವ್ರೆ. ಇಲ್ಲಿಗೆ ಬಂದ್ಬಿಟ್ಟು ಇವರೊಬ್ರು ಇನ್ನೂ ಒಂದೂವರೆ ಕಿಲೋಮೀಟ್ರ್ ಐತೆ ಅಂತವ್ರೆ. ಯಾರು ನಂಬೋದು ನಾವು? ನಿಮ್ಮನ್ನ ನಂಬಿದ್ರೆ ಐದು ಕಿಲೋಮೀಟ್ರಿಂದ ಒಂದು ಕಿಲೋಮೀಟರ್ ನಡೆಯೋದಾಗೈತೆ. ಎರಡು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಂದ್ಕೊಂಡು ಒಂದು ಹತ್ತು ಕಿಲೋಮೀಟ್ರ್ ನಡೆದಿದ್ದೀವಿ. ಹಾಂ, ಇನ್ನೊಂದೇ ಕಿಲೋಮೀಟ್ರಾ? ಅವ್ರು ಮುನ್ನೂರು ಮೀಟ್ರ್ ಅಂದ್ರೆ ನೀವು ಒಂದು ಕಿಲೋಮೀಟ್ರ್ ಅಂತೀರಲ್ಲ ಬ್ರೋ. ಮುನ್ನೂರು ಮೀಟ್ರು ಒನ್ ಅವರಿಂದ ಎರಡು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಅಂದ್ಕೊಂಡು ಸಾಯ್ತಾ ಇದೀವಿ. ಸಾಕಾಗೋಯ್ತು ನಮ್ಗಂತ. ಈಗ ಕಾಡುವ ಕಟ್ಟ ಕಡೆಯ ಪ್ರಶ್ನೆ, ನಮಗೆ ಟ್ರೆಕ್ಕಿಂಗ್ ಬೇಕಿತ್ತಾ? ಫೈನಲಿ ವ್ಯೂ ಪಾಯಿಂಟ್ ರೀಚ್ ಆದ್ವಿ. ಇಲ್ಲಿ ಒಂದೂವರೆ ಲಕ್ಷ ಜನ ಅವ್ರೆ.
ಜಾತ್ರೆ ಇವತ್ತು ಬಂಡಾಜೆ ಜಾತ್ರೆ.
ಬಣ್ಣದ ಜಾತ್ರೆ, ಇಲ್ಲಿ ಮರಿ ಕಡಿತಾರೆ.
ಮರಿನಾ ಎಲ್ಲಿ ತೋರ್ಸ್ ಮಗ?
ಜನ ಮರಳೋ ಜಾತ್ರೆ ಮರಳೋ ಅಂತ.
ಬಟ್ ನೀನು ವೆಜ್ಜಲ್ಲಿ ವೆಜ್ಜಲ್ಲ ಮಗ, ತಿನ್ಕೊಂಡು ನೀನು
ನಾನು ವೆಜ್ ಮಗ. ನೀರು ಹರಿಯೋದು ನೋಡಕ್ಕೆ ಅಲ್ಲಿಂದ ಹತ್ತು ಕಿಲೋಮೀಟರ್ ನಡ್ಕೊ ಬಂದ್ವಿ.
ಯಾರ ಯಾರ ತರಕಾರಿ ಕಡ್ದವ್ರ ಕೇಳು.
ನೋಡಿ ಚೌಳಿನ.
ಫೈನಲಿ ಇಲ್ಲಿ ಗಂಟ ನಡ್ಕೊ ಬಂದಿಯ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು? ಬಾ ಬಾ ಬಾ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನು?
ಚೆನ್ನಾಗಿದೆ, ಕಾಲ್ ನೋವ್ತಾ ಇದೆ.
ಸೋಲೆ ಇಲ್ಲ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಮಗ?
ಇನ್ನೊಂದ್ ನಾಲ್ಕು ಸತಿ ಹೇಳ್ರಲ್ಲ, ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್.
ಏನು?
ಇನ್ನೂ ಕೆಳಗೆ ಹೋಗ್ಬೇಕು, ಇನ್ನು ಸ್ವಲ್ಪ ಐತಿ ಕಣ.
ನೆಗಿ ಅಲ್ಲಿ ನೆಗೆದು ಬಿಡು.
ನೋಡಲ್ಲಿ ಬೆದ್ದಿನ ನೋಡಲ್ಲಿ ನೋಡಲ್ಲಿ,
ಲೋ, ನೀನ್ ನೆಗೆದು ಬಿಡು, ನಮ್ಗೆಲ್ಲ ನಮ್ಗೆಲ್ಲ ನೆಮ್ಮದಿ. ನೆಗೆದು ಬಿಡ ತಾಗಿ.
ಲೋ ನಿಮ್ಮ ಅಪ್ಪ ಅಮ್ಮ ಹುಷಾರು ಅಂತ ಹೇಳ್ ಕಳ್ಸೋರೆ, ಹಂಗೆ ಇರು.
ಲೋ, ನೀನ್ ನೀನ್ ನೆಗೆದ್ರೆ ನಮ್ಗೆಲ್ಲ ನೆಮ್ಮದಿ.
ಹುಷಾರಾಗೆ ಹೋಗ್ಬೇಕು.
ನೆಗೆದು ಬಿಡು. ನಡಿ ನಡಿ, ನೆಗೆವ ಇಬ್ಬರ ತಾಗಿ ಸೇರಿ.
ಇಬ್ರುವೆ ನಡಿಯೋದು.
ಹಾ ನೈಸ್. ಒಂದ ಒಂದ್ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಒಂದ್ ಒಂದ್ ಹತ್ತು ಕಿಲೋಮೀಟರ್ ನಡೆದು ಈ ವ್ಯೂ ನೋಡಕ್ ಬಂದಿದೀವಿ. ನಮ್ಮ ಊರಿಂದ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಚಾರ್ಮಡಿ ಘಾಟಲ್ಲಿ ಈ ತರದ ನಲ್ವತ್ತು ಫಾಲ್ಸ್ ಸಿಗ್ತವೆ. ಆದ್ರೂ ಇದು ನೋಡಕ್ ಬಂದಿದೀವಿ. ನಿಮ್ಗೆಲ್ಲ ಹೊಳೆದಾಯ್ತದ ಮಗ. ಇದೇ final point. This is the trek, this is the falls. ಊಟ ಇಲ್ಲೇ ತುಂಬ್ಕೊ ಬಂದಿದ್ವಿ, ಅಲ್ಲೇ ಕೂತ್ಕೊ ಊಟ ಮಾಡ್ತಾ ಇದ್ವಿ. ಛೇ ನಮಗ
ಚಿಕನ್ ಚಿಕನ್ ಬಿರಿಯಾನಿ
ಡನ್ ಡಡನ್ ಡಡನ್ ಡನ್.
ಹೆಂಗೆ?
ಒಳ್ಳೆ ಬೆಳೆ ಯಾರೋ ಗೊತ್ತಿಲ್ಲ ಭಯ್ಯ.
ನಾನು ಅನ್ನೋನ್.
ಊಟ ಮಾಡಿ ನೀರೊಳಗೆ ಇಳಿಯಕ್ ಬಂದಿದೀವಿ. ಶೂ ಬಿತ್ಲಾ ಇಲ್ಲೇ?
ನಿಮ್ ತಾತನ ಬಿಚ್ಚಿದ್ದೀನಿ ಇಲ್ಲಿ.
ನಮ್ ತಾತ ಅಲ್ಲ ಮಗ ಶೂ. ಚಲೋ ಚಲೋ.
ಟೈಮ್ ಆಯ್ತು.
ನೀನ್ ಹಂಗ್ ಬಾರೋ, ಹಂಗ್ ಬಾರೋ. ಗೇಟ್ ಓಪನ್ ಆಗಿದೆ ಮಗ.
ಎಲ್ಲಿಗೆ ಹೋಗೋದು ಈಗ ನಾವು? ಅಲ್ಲಿಗೆ
ಎಲ್ಲಿಗೆ? ಲೋ ಫಸ್ಟ್ ನೀರೊಳಗೆ ಇಳಿ, ಆಮೇಲೆ ನೋಡವ ಎಲ್ಗೋಗವ ಅಂತ.
ಅಲ್ಲಿ ಇಲ್ಲಿಂದ ಹಂಗೆ ಹೋಗ್ಬೋದು ಕಣ.
ನೀರೊಳಗೆ ಇಳಿಲ್ಲ,
ನೀರುಳಕ್ಕೆ
ಗೆಣಸ್ ಕೆತ್ತಕ್ಕೆ.
ಆಟಾಡಕ್ಕೆ.
ಲೇ ನೀರೊಳಗೆ ಇಳಿದೆ ಯಾಕೆ ಬಂದೆ ಇಲ್ಲಿಗೆ? ಎಲ್ಲ ಆಯ್ತು, we are we are living ನಾವು. ಫೋಟೋ ವಿಡಿಯೋನೇ ಒಂದು ಅರ್ಧ ಗಂಟೆ ಆಯ್ತು. ಹೊರಡ್ತಾ ಇದೀವಿ ಈಗ. ಇವರು ನಮ್ಮ ಟೀಮ್, ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಒಟ್ಟಿಗೆ ಹೋಗ್ತಾ ಇದೀವಿ ಈಗ. ನಡಿಯೋ, ಮಕ ನೋಡ್ತೀಯಲ್ಲ, ಶೂ ಹಾಕೊಳ್ಳೋ.
ಮೂರು ಮೂರು ಗಂಟೆ ಹೋಗ ಏಳುವರೆ ಆಯ್ತದೆ.
ಮೂರು ಗಂಟೆ ಇಳಿಯೋತ್ತಿಗೆ ಏಳುವರೆ ಮಿಸ್ ಇಲ್ಲ. Six minus five equal two ಆಯ್ತು ಮಗ ಇವತ್ತು.
ಬೇಗ ಹೋಗ್ಬಿಡ.
ಹತ್ತುವಾಗ ಹತ್ತುವಾಗ ಹಿಂಗೆಲ್ಲ ರೋಡಲ್ಲಿ ಹೋಗಿದ್ವಿ, ಬರ್ತಾ ಇಲ್ಲಿಂದ ಸ್ಟ್ರೈಟ್ ಹಿಂಗೆ ಬಂದ್ಬಿಟ್ಟು ನಾವು. ಅಯ್ಯಪ್ಪ, ನನ್ನ ಜೊತೆ ಬಂದಿರೋದಕ್ಕೆ ಎಲ್ಲ ದುಡ್ಡು, ನಮ್ಮ ಜೊತೆ ಇವರಿಬ್ರು ಬಂದಿರೋದಕ್ಕೆ ಇನಾಮಾಗಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ.
ಸಂಬಳ ಆಯ್ತು.
ನಾನು ಇಷ್ಟೊತ್ತಿಗಂತ ಸತ್ತೋಗಿದ್ದೆ, ಈಗ ಒಂಚೂರು ಜೀವ ಬಂದಿದೆ.
ಈಗ ನಾನು ಸಂಜೀವಿನಿ ತಂದು ಬಾಯಿಗೆ ಬಿಟ್ಟೆ.
ಸ್ವಲ್ಪ ಏರುಪೇರಾಗಿತ್ತು. ಈಗ ಇಳಿತಾ ಇದ್ದೀವಿ.
ಅಲ್ಲಿ ನೋಡು ಅಲ್ಲಿ
ಅಯ್ಯೋ,
ಓ ಮೈ ಗಾಡ್, ಸ್ವೀಟ್ ಚೆನ್ನಾಗಿಲ್ಲ ಅದು.
ಮನೇಲೇನೋ ತಂದೆ ಕೊಡಲ್ಲ ಅನ್ನೋ ಕಾಡ್ತಿರಲ್ಲ. ಚೂರು ಚೂರು ಕೊಡು.
ಪವರ್ ನೀವೇ ಕೊಟ್ರು, ನಾನೇನ್ ತಗೊಳ್ಳಲ್ಲ.
ನಾನು ಎಷ್ಟು ತಗೊಂಡಿರೋದು
ಎಷ್ಟು?
ಇಷ್ಟೇ.
ನಾಲ್ಕು ಬಾಕ್ಸ ತಾಬಿಟ್ಟು ಅಷ್ಟೇ ತಗೊಂಡಿರೋದು ಅಂತ.
ನಿನ್ ತೋರ್ಸು, ನಿನ್ ತೋರ್ಸು ಧೈರ್ಯ ಇದ್ರೆ.
ನಾನು ಚೂರ್ ಚೂರ್ ತಗೊಂಡಿದ್ದೀನಿ ಅಷ್ಟೇ. ಅಲ್ಲಿ ಇಷ್ಟೇ
ಏನ್ ಗೊತ್ತಾಗಲ್ಲ ಅಂತ ಅವ್ರಿಗೆ.
ಇಷ್ಟೇ ತೋರಿಸ್ತಿ, ಇಷ್ಟೇ ತಗೊಂಡಿರೋದು. ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಹೊರಡ್ತಾ ಇದೀವಲ್ಲ.
ದಂಡು ಪಾಳ್ಯ ಗ್ಯಾಂಗ್ನಲ್ಲಿ
ದಂಡು ಪಾಳ್ಯ ಗ್ಯಾಂಗಿನಲ್ಲಿ ಇವನೇ ದಂಡು, ಇವನು ದುಂಡು, ದಂಡು ಅಲ್ಲ. What well
In this uphill, who is ready to race with me?
no one. I am definitely not ready. I am over. I am exhausted.
All are waste. I eat.
ಯಾರು ಕರ್ಕದೆ ಕರ್ಕಪ್ಪ ನೋಡುವ.
ಅಲ್ಲ, ಇವರೆಲ್ಲ ವೇಸ್ಟ್.
ಮತ್ತೊಂದು ಬಾರಿ ಕಾಡಿನೊಳಗೆ ಪ್ರವೇಶ ಮಾಡಿರ್ತೇವೆ. ಇದರಿಂದ ಮುಂದಕ್ಕೆ
ಒಂದ್ ಕೋಲ್ ಹುಡ್ಕೊಡಿ.
ಏನಾಗುತ್ತೆ ಅಂತ ಪ್ರಯಾಣ ನಮ್ಗೆ ಗೊತ್ತಿಲ್ಲ. ಲೋ ಶಿವಕುಮಾರ್ ಹುಷಾರ್ ಕಣ.
ಫುಲ್ ಹುಲ್ಲುಗಾವಲು ದಾಟಿ ಕಾಡಿಗೆ ಬಂದಿದ್ದೀವಿ.
ಕಾಡ ಅಲ್ಲ, ಹುಲ್ಲುಗಾವಲು ದಾಟಿ ಕಾಡಿಗೆ ಬಂದು ಕಾಡಲ್ಲಿ ಸಂಚಾರ ಮಾಡ್ತಾ ಇದ್ದೇವೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಮ್ಮ ಟ್ರೆಕ್ಕಿಂಗ್ ಮುಗಿಯಲಿದೆ.
ಮುಗಿಯಲಿದೆ.
ಕೆಲವೇ
ಇದನ್ನು ನಾವು ಹೇಳಲು
ಸಖತ್ತಾಗಿತ್ತು.
ಗಂಟೆಗಳಲ್ಲಿ
ಗಂಡ ಗಂಡ ಕೆಲವು ಗಂಡಗಳಲ್ಲಿ.
ಇದನ್ನು ಹೇಳಲು ನಾನು ಮಲಗುವಾಗ ಒಂದು ಗಂಡ, ನಾನು ಎದ್ದಾಗ ಒಂಬತ್ತು ಗಂಡ.
ಹ್ಮ್ ನಾನು ಮಲಗುವಾಗ ಒಂದು ಗಂಟೆ, ಹೇಳುವಾಗ ಒಂಬತ್ತು ಗಂಟೆ. ಅದೇ ಸಖತ್ತಾಗಿದೆ. ಈ ಪ್ಲೇಸ್ ಅಂತೂ ಆಸಮ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಇಂಥ ದೈತ್ಯಾರಣ್ಯದಲ್ಲಿ ನಾವು ಹುಡ್ಕೊಂಡು ಹೊರಟಿದ್ದು ಒಂದು ಮದಗಜವನ್ನು ಕಂಡ್ರಿ. ಆ ಮದಗಜ ಇನ್ನೊಂದು ಪ್ರಾಣಿ ಜೊತೆ ಹೊರಟಿತ್ತು. ಇಂಥ ವಿಸ್ಮಯಕಾರಿ ರೋಚಕಕಾರಿ ಘಟನೆಗಳನ್ನ ನಾವು ನಮ್ಮ ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಿದ್ವಿ. ಹೀಗೆ ನಡ್ಕೊಂಡು ಹೋಗ್ತಾ ದಟ್ಟ ಕಾಡಲ್ಲಿ ಕಾಲ್ನಡಿಗೆಯಲ್ಲಿ ನಡೆದ ಕ್ಷಣ ನಮಗೆ ಕಾಣಿಸೇ ಬಿಡ್ತು ಆ ಮದಗಜ ಅದು ಯಾವಾಗಲೂ ಗುಂಪಲ್ಲೇ ಇರುತ್ತೆ, ಒಂದೊಂದೇ ಇರೋಲ್ಲ ಕಣ್ರಿ. ಬ್ಯಾಗಲ್ಲಿ ಊಟ ತುಂಬಿಸ್ಕೊಂಡು ಕೈಯಲ್ಲೊಂದು ಕೋಲಿಡ್ಕೊಂಡು ಯಾವಾಗಲೂ ನಡ್ಕೊಂಡು ಹೋಗ್ತಾನೇ ಇರುತ್ತೆ ಕಣ್ರಿ. ಒಮ್ಮೊಮ್ಮೆ ದಸರಾಗ್ ಬಂದಂತಹ ಆನೆ ಮತ್ತೊಮ್ಮೆ ಇಲ್ಲಿ ಬಂದಿರುತ್ತೆ.
ಹಾಂ ಹಾಂ ಹಾಂ
ಏನು ಇದು ಇದು ಕ್ಯಾಮ್ರಾದಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು ಕಣ.
ಬ್ರೆತ್ ಟೇಕಿಂಗ್ ಮಗ.
Golden golden hour golden hour wish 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 wish.
I golden hour. ಓಯ್ Blue film ಹಾಕಿ. ಅಲ್ಲ ಅಲ್ಲ, ಬ್ಲೂ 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 ಪ್ರಿಂಟ್ ಹಾಕಿ.
ಬ್ಲೂ ಪ್ರಿಂಟ್ ಬ್ಲೂ ಪ್ರಿಂಟ್ ಹಾಕಿ ಅಂತ.
ಅಯ್ಯ ಏನು ಸಕ್ಕತ್ತಾಯ್ತು ಮಗ. ಇಲ್ಲ ಅದೊಂದು ರೀಲ್ ನೋಡಿದ್ಯಾ, ಹಿಂಗಿರ್ತಾನೆ, Fall in love again until I found her. I wish I would never fall unless it's you I fall into. Serenity ಹೆಂಗೈತೆ ಮಗ? ದಟ್ಟ ಕಾಡಲ್ಲಿ
ದಟ್ಟ ಕಾಡಲ್ಲಿ ಜೊತೆ ಜೊತೆಯಲ್ಲಿ
ನಡೆದು ಹೋಗ ಅಕ್ಕ ಹೂಷ್ಟಾಗೋಗಳ. ಕೊನೆಗೂ ಟ್ರಿಪ್ ಎಲ್ಲ ಮುಗಿಸಿ ಹೋಮ್ ಸ್ಟೇ ಕಡೆಗೆ ಹೊರಡ್ತಾ ಇದೀವಿ. ನಾನು ಶಿವಕುಮಾರ್ ಕದ್ದು ಒಳಗಡೆ ಕುತ್ಕೊಬಿಟ್ಟಿದೀವಿ. ಇನ್ನೆಲ್ಲ ಹಿಂದೆ ಇನ್ನೆಲ್ಲ ಹಿಂದೆ ಧಾಡ್ ಬಾಡ್ ಧಾಡ್ ಬಾಡ್ ಧಾಡ್ ಬಾಡ್ ಅಂತ ಹೊಡಿತಾವ್ರೆ.
ಯಪ್ಪ ಸತ್ಯ ಗುರು.
ಹೋಮ್ ಸ್ಟೇ ಹೋಮ್ ಸ್ಟೇಗೆ ಹೋಮ್ ಸ್ಟೇಗೆ ರೀಚ್ ಆಗಕ್ಕೆ ಇನ್ನೂ ಒಂದ ಒನ್ ಅಂಡ್ ಹಾಫ್ ಅವರ್ ಬೇಕು.
ಒಂದು ಒಂದು ಒಂದೂವರೆ ಗಂಟೆ ಬೇಕು.
ಇಪ್ಪತ್ತೈದು ಕಿಲೋಮೀಟರ್ ಇದೆ ಇಲ್ಲಿಂದ home stay.
ಹೌದು.
One and half hour home ಸ್ಟೇಗೆ ಹೋಗಿ ನಾವು ಫ್ರೆಶ್ ಅಪ್ ಆಗ್ಬೇಕಿನ್ನು ಸುಸ್ತಾಗಿ. ಯಾಕೆ ಕೇಳ್ತಾರೆ ನಮ್ಮ ಕತೆನ? ಕುಲ್ಕೈತಾ ಇದು.
ಇಲ್ಲ, ಈ ಗಾಡಿ ಬಿಟ್ಟು ಇನ್ ಯಾವ್ದು ಹೇಳ್ತಿದ್ಲ ಇಲ್ಲಿ?
ಇಲ್ಲೆಲ್ಲಾರು ನಮ್ ಕಾರ್ ತಂದ್ಬಿಟ್ರೆ ಮಗ.
ಅಲ್ಲಲ್ಲ, ಮರ್ತ್ಕೋಬೇಕು, ಕಾರೆಲ್ಲ ತರಂಗಿಲ್ಲ.
ಅಣ್ಣ ವಾಡಿ ಅಣ್ಣ ಹೇಳ್ತೀನಿ ಬಿಡ್ಬಿಡ.
ಹಂಗೆ ಯಪ್ಪ.
ಓಯ್ ವಾ ಮಗ ಮಗ ಏನೂ ಆಗಲ್ಲ, ಹೆದರ್ಕೊಬೇಡ, ನಾನು ಇದೀನಿ.
ಅಯ್ಯೋ ಭಯ ಆಯ್ತದೆ ಕಣೋ.
ಏನೋ ಏನು ಮಾಡ್ಬೇಡ, ಏನು ಹೆದರ್ಕೊಬೇಡ.
ಏನಾಯ್ತದೆ?
ಹೊಡಿತಾವ್ರ ಅಣ್ಣ ಅಣ್ಣ ವಾಡಿ ಅಣ್ಣ ಇನ್ನೊಂಚೂರು. Come on come on.
Full ಸುಸ್ತು, ಕಾಲು ನೋವು, ಕಾಲಿಗೆ ಬಿಸಿನೀರು ಹಾಕೊಂಡು ಒಂದು ಬಾನ್ ಫೈರ್ ಹತ್ರ ಕುತ್ಕೊಂಡು ಊಟ ಮಾಡಿ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ.
Until next time, bye.